ಹಲೋ ಎವ್ರಿವಾನ್, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ವರ್ಣಮಾಲೆಗಳನ್ನು ಇಂಗ್ಲೀಷ್ನಲ್ಲಿ ಬರೆಯೋ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೀನಿ. ವರ್ಣಮಾಲೆಗಳು, ಓಕೆ, ಆಲ್ಫಾಬೆಟ್ ಅಂತ ಕರೀತಾರೆ. ಸ್ವರಗಳು, ಅದರಲ್ಲಿ ಓವೆಲ್ಸ್ ಅ, ಆ, ಇ, ಈ, ಉ, ಊ, ಎ, ಅ, ಎ, ಎ, ಆ, I, E, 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 ಈ, ಯು, ಉ, ಓ, ಓ, ಊ, ರು, ಎ, ಎ, I, O, ಓ. ನೋಡಿ, ಔ, are you, are you, ರು, ಇ, ಎ. ಇಲ್ಲಿ ನಾನು ಕ್ಯಾಪಿಟಲ್ ಲೆಟರ್ಸ್ ಬರಿತಾ ಇದ್ದೆ. ಸ್ಟಾರ್ಟಿಂಗ್ ಲೆಟರ್ ಕ್ಯಾಪಿಟಲ್ ಆಗಿರಬೇಕು. E, E, A, A, I, I, O, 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 U, ಔ. ಈಗ ಅಂ, ಅಹ ಇವುಗಳನ್ನು ನಾವು ಕನ್ನಡದಲ್ಲಿ ಯೋಗವಾಹಕಗಳು ಅಂಥೇಳಿ ಕರಿತೀವಿ. ಯೋಗವಾಹಕಗಳು. ಅಂ, ಅಂ, ಅಹ, ಎ ಎಂ ಅಂ, ಎ ಹೆಚ್ ಅಹ. ಇವಿಷ್ಟು ಸ್ವರಗಳು ಅಂಥೇಳಿ ಕರಿತೀವಿ ಕನ್ನಡದಲ್ಲಿ. ಇಂಗ್ಲೀಷ್ ಒಳಗಡೆ ನಾವು ಇವನ್ನ ಓವೆಲ್ಸ್ ಅಂತ ಕರಿತೀವಿ. ಈಗ ವ್ಯಂಜನಗಳು ಅಂದರೆ ಕಾನ್ಸೋನೆಂಟ್ಸ್. ಕ, ಖ, ಗ, ಘ, ಞ. ಕೆ, ಎ, ಕ, ಕೆ ಹೆಚ್ ಎ ಖ, ಜಿ ಎ ಗ, ಜಿ ಹೆಚ್ ಎ ಘ, ಎನ್ ಎ ನ್ಯ. ಸಿ ಹೆಚ್ ಎ ಚ, ಸಿ ಹೆಚ್ ಎ ಚ, ಸಿ ಹೆಚ್ ಹೆಚ್ ಎ ಛ, ಜೆ ಎ ಜ, ಜೆ ಹೆಚ್ ಎ ಝ, ಎನ್ ಎ ನ್ಯ. ಈಗ ಟ, ಟಿ ಎ ಟ, ಟಿ ಎ ಟ, ಟಿ ಹೆಚ್ ಎ ಠ, ಡಿ ಎ ಡ, ಡಿ ಹೆಚ್ ಎ ಢ, ಎನ್ ಎ ಣ. ಟಿ ಎ ತ, ಟಿ ಹೆಚ್ ಎ ಥ, D A the, D H A ಧ, ಎನ್ ಎ ನ. ಪಿ ಎ ಪ, ಪಿ ಹೆಚ್ ಎ ಫ, ಬಿ ಎ ಬ, ಬಿ ಹೆಚ್ ಎ ಭ, ಎಂ ಎ ಮ. ವೈ ಎ ಯ, ಆರ್ ಎ ರ, ಎಲ್ ಎ ಲ, ವಿ ಎ ವ, ಎಸ್ ಹೆಚ್ ಎ ಶ, ಎಸ್ ಹೆಚ್ ಎ ಶ, ಎಸ್ ಎ ಸ. ಹೆಚ್ ಎ ಹ, ಎಲ್ ಎ ಳ. ಇದನ್ನ ಬರೆದು ಓದಿ ಡೈಲಿ ಅಭ್ಯಾಸ ಮಾಡಿ ಮಕ್ಕಳೇ. Thanks for watching.